ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ dailymadhyama. ನಾನು ಅಶೋಕ್ ದಾವಣಗೆರೆ. ಸೊ chowkidar ಟೀಮ್ ಜೊತೆ ನಾವು ಈಗ ಆಲ್ರೆಡಿ ಸಂದರ್ಶನ ಮಾಡ್ತಾ ಇದ್ವಿ. ಸೊ ಸಾಕಷ್ಟು ಮಾಹಿತಿಗಳನ್ನು ನೀವೀಗ ನೋಡಿದಿರಿ ಮತ್ತು ಚಿತ್ರದ ಟೀಸರ್ನ ನೋಡಿದ ಮೇಲೆ ನಿಮಗೊಂದು ಅಂದಾಜು ಸಿಕ್ಕಿರುತ್ತೆ, chowkidar ಯಾವ ಮಾದರಿಯ ಸಿನಿಮಾ, ಯಾವ ಜಾನರ್ ಸಿನಿಮಾ, ಯಾಕೆ ಈ ಸಿನಿಮಾನ ನೋಡಬೇಕು, ಒಂದಷ್ಟು ಸುಳಿವು ನಿಮಗೆ ಸಿಕ್ಕಿರುತ್ತೆ. ಎಸ್, ಈ ಸಿನಿಮಾದ ನಿರ್ದೇಶಕರು ಚಂದ್ರಶೇಖರ್ ಬಂಡಿಯಪ್ಪ. ರಥಾವರ ಸಿನಿಮಾದ ಮೂಲಕ sandalwood ನಲ್ಲಿ ಭರವಸೆಯನ್ನು ಹುಟ್ಟಿಸಿದವರು. ಅದಾದ ನಂತರ 6 ಸಿನಿಮಾಗಳು, ಅಂದರೆ ಇದು 6ನೇ ಸಿನಿಮಾ ಅವರ ನಿರ್ದೇಶನದಲ್ಲಿ.
ಆರನೇ.
ಸೊ ನಮ್ಮ ಜೊತೆ ಚಂದ್ರಶೇಖರ್ ಬಂಡಿಯಪ್ಪ ಅವರಿದ್ದಾರೆ.
ನಮಸ್ತೆ ಸರ್, ನಮಸ್ತೆ.
ಹೆಚ್ಚು ಇಂಟ್ರಾಕ್ಷನ್ ಬೇಡ, ನಾವು ಹಂಗೆ ಮಾತಾಡ್ತಾ ಹೋಗೋಣ.
ಇರಲಿ ಡೈರೆಕ್ಟ್.
chowkidar ಹೇಗೆ ಶುರುವಾಯಿತು, ಕತೆ ಹೇಗೆ ಹುಟ್ಟಿದ ಕತೆ?
ಸರ್, chowkidar ಅಂತಕ್ಕಂಥದ್ದು ನಾನು 3-4 ಇಯರ್ಸ್ ಬ್ಯಾಕ್ ಮಾಡ್ಕೊಂಡಿದ್ದಂಥ ಕತೆ.
ಹ್ಮ್
ನಾವೇನು ಮಾಡ್ತೀವಿ, ಸಾಮಾನ್ಯವಾಗಿ ಮೆಟೀರಿಯಲ್ ಬಂದಾಗ ಅದು ನೋಟ್ ಮಾಡ್ಕೊಂಡಿರ್ತೀವಿ, ಎಲ್ಲ ಸ್ಟ್ರೆಚ್ ಮಾಡ್ಕೊಂಡಿರ್ತೀವಿ. ಸಪೋಸ್ ಯಾರೋ ಪ್ರೊಡಕ್ಷನ್ ಕೇಳ್ತಾರೆ, ಕೇಳಿದಾಗ ಏನು ಮಾಡ್ತೀವಿ, ನಾನು ಸ್ಟಾರ್ಟ್ ಆಗಿದ್ದೆ ನನ್ನ ಸಿನಿಮಾ ಅಲ್ಲಿಂದನೇ.
ಹ್ಮ್
ನಾನು ಯಾವ ಎಷ್ಟೋ ಸಲ ಹೀರೋಗೆ ಹೇಳ್ತಾರೆ, ಹೀರೋ ಡೇಟ್ ತಗೊಂಬಂದು ಆಮೇಲೆ ಪ್ರೊಡಕ್ಷನ್ ತರ್ತಾರೆ. ಬಟ್ ನನಗೆಲ್ಲ ಎವರಿ ಸಿನಿಮಾ ನಾನು ಪ್ರೊಡಕ್ಷನಿಂದನೇ ಸ್ಟಾರ್ಟ್ ಮಾಡ್ತೀನಿ. ಸೊ ಇವ್ರು ನನಗೆ ಈ ಸಿನಿಮಾ ತೆಗ್ದಿರ್ತಕ್ಕಂಥವ್ರು ಕಲ್ಲಳ್ಳಿ ಚಂದ್ರಶೇಖರ್ ಅವರು.
ಹ್ಮ್
ಅವ್ರು ನನ್ನ ಪ್ರೊಫೆಸರ್. ನಾನು B.Ed ಓದಬೇಕಾದ್ರೆ ಅವ್ರು ನನ್ನ ಪ್ರೊಫೆಸರು, ಕಾಲೇಜ್ ಓನರು. ಅವರು ನಾನು ರಥಾವರ ಪಿಕ್ಚರ್ ತೆಗಿಬೇಕಾದ್ರೆ B.Ed ಓದ್ತಿದ್ದೆ.
ಹ್ಮ್
ಆವಾಗ ಅದು ಪಿಕ್ಚರ್ ಹಿಟ್ಟಾಯ್ತು. ಆವಾಗ ಗೊತ್ತಿರಲಿಲ್ಲ ಅವ್ರಿಗೆ ನಾನು ಯಾರಂತ.
ಅಂದ್ರೆ ನೀವು ಓದ್ತಿದ್ರಿ ಆಗ?
ಓದ್ತಿದ್ದೆ, ಆ ಪಿಕ್ಚರ್ ಸೂಪರ್ ಹಿಟ್ ಆದಾಗ ಅವರು ಯಾವಾಗಲೂ ಸಿಗ್ತಾಯಿಲ್ಲ ರೇಗ್ ಸರು.
ಹಾಂ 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 ಹ್ಮ್
ಕೆಲವ್ರಿಗೆ ಸಿನಿಮಾನ ಒಂಥರ ಬೇರೆ ಥರ ನೋಡ್ತಾರೆ.
ಹ್ಮ್
ಏ ನನಗೂ ಒಂದು ಪಿಕ್ಚರ್ ಮಾಡೋಂದವರು ಆ ಥರ ತುಂಬ ಜನ ಹೇಳ್ತಾರೆ. ಸುಮ್ಮನೆ ಏನೋ ಕೆಲವರು ಆರ್ಕೆಗೆ ಹೇಳ್ತಾರೆ, ಆ ಥರದ್ದಂತ ಅಂದ್ಕೊಂಡಿದ್ದೆ. ನನಗೊಂದು ಕೆಲಸ ಮಾಡೋ, ನಿನ್ನ ಹತ್ರ ನೀನು ಕಾನ್ಫಿಡೆಂಟ್ ಇರತಕ್ಕಂಥ ಒಂದು 3 ಕತೆ ಯಾವ್ದಾದ್ರು ಹೇಳು, ನಾನು ಅದ್ರಲ್ಲಿ ಚೂಸ್ ಮಾಡ್ಕೋತೀನಿ. ನಾನು ಅವ್ರು ಫಸ್ಟ್ ಕೇಳೋದು ಕ್ವಶನ್ ಅಂದರೆ ಯಾವ ಹೀರೋ ಬೇಕು ಸರ್, ಯಾವ ಹೀರೋ ಮಾಡೋಣ? ಯಾಕಂದರೆ ಕಮರ್ಷಿಯಲ್ ಸಿನಿಮಾ, ನಾವು ಒಂದೊಂದು ಸಿನಿಮಾನೇ ಕೆಲವು ಪರ್ಪಸ್ ಮಾಡಿ, ಕೆಲವರು ಯಾರೋ ಅವ್ರಿಗೇನೋ ಖುಷಿಗೆ ತೆಗಿಸ್ಕೊಳತ್ತಾರೆ, ಆ ಥರನೂ ಇರುತ್ತೆ ಪಿಕ್ಚರಲ್ಲಿ.
ಹ್ಮ್ ಅಲ್ವಾ? Correct correct.
ಯಾವ ಪರ್ಪಸ್ಸಿಗೆ ಮಾಡ್ತೀವಿ ಅಂತ ನಾವು ಯಾವಾಗ ಕಮರ್ಷಿಯಲ್ ವಿಚಾರಕ್ಕೆ ಮಾಡ್ತೀವಿ, ಕಥೆಯಿಂದಲೇ ಕಮರ್ಷಿಯಲ್ ಬ್ಲೆಂಡ್ ಮಾಡಬೇಕು.
ಹ್ಮ್ ಹ್ಮ್
ಮಾರ್ಕೆಟ್ ಇದು ವ್ಯಾಪಾರ ಹೆಂಗಾಗುತ್ತೆ, ವ್ಯಾಪಾರ ಯಾಕಾದರೂ ಮಾಡಬೇಕು. ಈಗ ನಾನೊಬ್ಬ ವ್ಯಾಪಾರಿ ಆದರೆ ಈ ಪಿಕ್ಚರ್ನ ಯಾಕೆ ತಗೋತೀನಿ, ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ತೀವಿ. ಅವರು 3 ಕತೆ ಕೇಳಿದ್ರು. ಕೇಳಿದ್ಬಿಟ್ಟು ಅವ್ರಿಗೆ ಈ ಕತೆ ಇಷ್ಟ ಆಯಿತು. ಅಂದರೆ ಬಡ್ಜೆಟ್ ವೈಸಾಗಿ ಅವ್ರು ತೀರಾ ಹೆವಿ ರಿಸ್ಕ್ ತಗೊಳಕ್ಕೂ ಅವ್ರಿಗೂ ಇದಿರಲ್ಲ. ಒಂದು ಕತೆನ ಹೆಂಗೆ ಅಂತಂದರೆ, ಒಬ್ಬ ಹೀರೋನ ನೆನ್ಪಿಟ್ಕೊಂಡೆಲ್ಲ ಕತೆ ಬರೆಯಲ್ಲ.
ಹ್ಮ್
ಒಂದು ಕತೆ ಫಸ್ಟ್ ಕತೆಯಾಗಿ ಬರೆದ್ಬಿಡ್ತೀನಿ. ಸೊ ಯಾರು ಹೀರೋ ಒಳಗಡೆ ಬರ್ತಾರೆ ಅವ್ರ ಬಾಡಿ ಲ್ಯಾಂಗ್ವೇಜ್ಗೆ ರೀರೈಟ್ ಮಾಡ್ತೀನಿ.
ಹ್ಮ್
ಯಾಕಂದರೆ ಅವ್ರಿಗೆ ಒಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ. ಅವ್ರನ್ನ ಅಬ್ಸರ್ವ್ ಮಾಡಿ ಕೆಲವು ದಿವಸ ಅಬ್ಸರ್ವ್ ಮಾಡಿ ನನಗೆ ಇವು ಈ ಪೋರ್ಷನ್ ಇವ್ರು ಹಿಂಗೆ ಹಿಂಗೆ ಕ್ಯಾರಿ ಮಾಡ್ತಾರೆ ಅಂತ ಅಲ್ಲಿಂದ ತೊಗೊಂಬಂದು ನಾವು ಇದು ತುಂಬ ಅಟೆಂಪ್ಟು ಮಾಡಲ್ಲ, ತುಂಬ ಎಲ್ಲ ಜಾಸ್ತಿ ಅವ್ರ ಹತ್ರ ಹೋದೋ ಇವ್ರ ಹತ್ರ ಹೋದೋ.
ಕರೆಕ್ಟ್ ಕರೆಕ್ಟ್.
pruthvambar ಅವ್ರನ್ನ ಸಂಜೆ, ಇವತ್ತಿನ ಸಂಜೆ ಅಪ್ರೋಚ್ ಮಾಡ್ದೆ, ನಾಳೆ ಸಂಜೆ ಹೊತ್ತಿಗೆ ಅವರು ವಿತ್ ಅಡ್ವಾನ್ಸ್ ಆಗಿ ಎಲ್ಲ ಪ್ರಾಜೆಕ್ಟೇ ಪ್ರೊಸೀಡ್ ಆಗೋಯ್ತು.
ಹ್ಮ್
ಹಂಗೆ ಸ್ಟಾರ್ಟ್ ಆದಂಥದ್ದು.
ಅಂದ್ರೆ ಕತೆ ಹೇಗೆ ಹುಟ್ಟಿದ್ದಿದು ಅಂತ, ನೀವು ಹೇಗೆ ಕತೆನ ಹೇಗೆ ಆಯ್ಕೆ ಮಾಡ್ಕೊಳ್ತೀರಿ? ಚೂಸ್. ಈಗ ಬಹಳಷ್ಟು ವಿಷಯಗಳಿರುತ್ತೆ ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ತಲೆಯಲ್ಲಿ ಕಲ್ಪನೆ. ಈಗ ಒಬ್ಬ ನಿರ್ದೇಶಕರ ತಲೆಯಲ್ಲಿ ನೂರಾರು ಕಲ್ಪನೆಗಳು ಬರುತ್ತೆ. ಯಾವ ನಾಟ್ ನಿಮಗೆ ಟ್ರಿಗರ್ ಆಗುತ್ತೆ? ಹೇಗೆ ಎಸ್ ಈ ಕತೆ ನಾನು ಸಿನಿಮಾ ಮೇಲೆ ವರ್ಕ್ ಮಾಡ್ಬೋದು ಅಂತ ಹೆಂಗೆ ಅನ್ಸುತ್ತೆ ನಿಮಗೆ?
ನಾನು ಸಾಮಾನ್ಯವಾಗಿ ಡೈರೆಕ್ಟ್ರ್ ಅಲ್ಲ, ಫಸ್ಟ್ ಆಫ್ ಆಲ್ ಹೊರಗಡೆ ನಮ್ಮ ಇದು ಹೇಳೋದಷ್ಟೇ, ನಾನು ಡೈರೆಕ್ಟರ್ ಅಲ್ಲಪ್ಪ, ನಾವು ಆಡಿಯನ್.
ಹ್ಮ್ ಹ್ಮ್
ಒಂದು ಸಿನಿಮಾ ಬಂದರೆ ಈ ಸಿನಿಮಾನ ಒಬ್ಬ ಆಡಿಯನ್ ಯಾವ ಥರ ಎಂಜಾಯ್ ಮಾಡ್ತಾನೆ, ಅವ್ನು ಎಲ್ಲೆಲ್ಲಿ ಯಾವ್ದು ಖುಷಿ ಪಡ್ತಾನೆ, ಯಾವ್ದಕ್ಕೆ ಬೇಜಾರು ಮಾಡ್ಕೊತಾನೆ, ಯಾವ್ದಕ್ಕೆ ಅಳ್ತಾನೆ, ಆ ಥರ ನೋಡ್ತಕ್ಕಂಥ ಒಬ್ಬ. ಇದ್ರ ಜೊತೆಗೆ ನಾನು ಇನ್ನೇನು ಮಾಡ್ತೀನಿ ಅಂದರೆ, ಒಬ್ಬ ಗುಡ್ ಅಬ್ಸರ್ವರ್ ಮಾತ್ರ ಗುಡ್ ಡೈರೆಕ್ಟರ್ ಆಗಕ್ಕೆ ಚಾನ್ಸ್ ಇರುತ್ತೆ, ಗುಡ್ ರೈಟರ್ ಆಗಕ್ಕೆ ಚಾನ್ಸ್ ಇರುತ್ತೆ.
ಕರೆಕ್ಟ್. Very true, very true.
Observation. ಈಗ ನಾವೊಂದೆಲ್ಲೋ ಒಂದು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ರೆ ಅಲ್ಲಿರ್ತಕ್ಕಂಥ ಕ್ಯಾರೆಕ್ಟ್ರು ಒಬ್ಬೊಬ್ರು ಸಾವಿರಾರು ನೂರಾರು ಜನ ನಿಂತಿರ್ತಾರೆ ಅಂದರೆ ಒಬ್ಬೊಬ್ರು ಹಿಂದೆಗಡೆ ಒಂದು ಒಂದು ದೊಡ್ಡ ದೊಡ್ಡ ಕಥೆ ಇರುತ್ತೆ ಆ್ಯಕ್ಚುಲಿ. ಆಮೇಲೆ ಪಾತ್ರಗಳು ಯಾರೋ ನಮಗೆ ಗೊತ್ತಿರೋರು ಯಾರೋ, ನಾನು ಈ ಥರ ಇನ್ಸ್ಪೈರ್ ಆಗ್ತೀನಿ ಕತೆಗೆ. ಅದನ್ನು ನೋಟ್ ಮಾಡಿ ನೋಟ್ ಮಾಡಿ ಏನೇನು ಎನ್ವಿರಾನ್ಮೆಂಟಲ್ಲಿ ಏನೇನು ವೇರಿಯೇಷನ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಸಪೋಸ್ ನಿಮ್ಗೆ ನಾನು ಹೇಳೋದಂದರೆ 2005ನೇ ಇಸ್ವಿಯಿಂದ 2024 ತನಕ ಇರೋಂಥ ನಾವು ಬದುಕಿದ್ದಂಥ ಜನ್ರೇಷನಲ್ಲಿ ನಾವೆಲ್ಲ ನೋಡ್ಬಿಟ್ಟು ಪಾನ ಆಧಾರ್ ಕಾರ್ಡಿಂದ ಕೊನೆಗೆ ಅವೆರಡನ್ನ ಲಿಂಕ್ ಮಾಡಬೇಕು, ಇಲ್ಲ ಅಂತಂದರೆ ಫೈನ್ ಹಾಕ್ತೀವಿ ಅನ್ನೋ ತನಕನೂ ಎಲ್ಲ ನೋಡ್ಬಿಟ್ಟಿದ್ವಿ.
ಹ್ಮ್ ನಿಜ.
ತುಂಬ ವೇರಿಯೇಷನ್. ಕರೋನಾ 3 ವರ್ಷ ಮನೇಲಿ ಯಾವ ಜನ್ರೇಷನ್ ಹಂಗೆ ಕೂತಿರುತ್ತೆ, ಒಂದು ವರ್ಷ ಮನೇಲಿ ಕೂತಿರ್ತೀವಿ.
ಅಲ್ವಾ? ನಿಜ.
ತುಂಬ ವೇರಿಯೇಷನ್ ನೋಡಿರೋ ಜನ್ರೇಷನ್ ನಾವು.
ಹ್ಮ್
ಆ ಥರದ್ದೆಲ್ಲ ನೋಟ್ ಮಾಡಿಕೊಂಡು ನೀಟಾಗಿ ಸಿನಿಮಾಗೆ ಅಂತ ಒಂದು ಭಾಷೆ ಇದೆ, ಅಂದರೆ ಅದರಲ್ಲಿ ಕಮರ್ಷಿಯಲ್ ಸಿನಿಮಾಗೆ ಒಂದು ಭಾಷೆ ಇದೆ, ಆ ಭಾಷೆ ಒಳಗಡೆ ಬ್ಲೆಂಡ್, ಅದು ನಾವು ಕೆಲಸ ಮಾಡ್ತಾ ಕಲ್ತಿರ್ತಕ್ಕಂಥ ವಿಚಾರ, ಅದಕ್ಕೆ ಬ್ಲೆಂಡ್ ಮಾಡ್ತೀವಿ.
ಕರೆಕ್ಟ್. ಓಕೆ ಓಕೆ chowkidar ದಲ್ಲಿ ಏನು ಹೇಳಕ್ ಹೊರಟಿದ್ದೀರಾ ಅಂದರೆ, ಈಗ ಯಾವ್ದಾದ್ರು ಒಂದು ವಿಷಯ ಸಂದೇಶ ಅಂತಂದ್ರೆ ಏನು ತುಂಬ ಸೀರಿಯಸ್ ಆಗಿ ಏನೋ ಹೇಳಬೇಕು ಅಂತಲ್ಲ, ಎಂಡಲ್ಲಿ ಏನೋ ಒಂದು ದೊಡ್ಡ ಸಂದೇಶ ಕೊಡಬೇಕು ಅಂತಲ್ಲ.
ಇಲ್ಲ, ಹೌದು, ನೀವು ಹೇಳೋದು ಕರೆಕ್ಟು.
ಸಿನಿಮಾ ನೋಡುವಾಗ ಏನೋ ಒಂದು ವಿಷಯ ಇರುತ್ತೆ, ನೋಡ್ತಾ ನೋಡ್ತಾ ಪ್ರೇಕ್ಷಕನ ಒಳಗೆ ಏನೋ ಒಂದು ಹುಟ್ಟುತ್ತೆ, ಏನೋ ಒಂದು ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ.
ಹೌದು ಹ್ಞೂ
ಅದು ಏನೂ ಅಲ್ಲ ಅನ್ನುವಂಥ ಸಿನಿಮಾದಲ್ಲೂ ಕೂಡ ಅದಾಗುತ್ತೆ.
ಹೌದು.
ಕೆಲವುದ್ರಲ್ಲಿ ಸ್ಟ್ರಾಂಗ್ ಆಗಿ ಆಗುತ್ತೆ, ಕೆಲವುದ್ರಲ್ಲಿ ತುಂಬ ಲೈಟಾಗಿ ಮಾಡ್ಬೋದು.
ಒಂದು ವಿಚಾರ ಏನಂದರೆ, ಈಗಿನ ಕಾಲಘಟ್ಟ ಹೆಂಗಿದೆ ಅಂತಂದರೆ, ಎಲ್ಲರ ಕೈಲೂ ಮೊಬೈಲ್ ಇರುತ್ತೆ, ಮೊಬೈಲಲ್ಲಿ ಅವ್ನಿಗೆಲ್ಲ ಸಿಗುತ್ತೆ.
ಹ್ಮ್
ಅವನಿಗೆ ಅದು ಇದು ಸಿಗಲ್ಲ ಅನ್ನೋ ಅಂತ ಹೇಳೋಕ್ಕೆ ಇಲ್ಲ, ಎಲ್ಲ ಸಿಗುತ್ತೆ ಅವನಿಗೆ.
ಕರೆಕ್ಟ್.
ಸಿನಿಮಾಗೆ ಅಂತ ಬಂದಾಗ ಏನಾಗುತ್ತೆ, ಅವನು ಹೇಳ್ತಾನೆ ನನಗೆ ಮೊಬೈಲ್ ಸಿಗದೆ ಇರೋದು, ನಾನು ಕೇಳಿಲ್ದಿರೋದು, ನಾನು ಸಿನಿಮಾ ಅನ್ನೋ ಪ್ರಪಂಚದಲ್ಲಿ ನೋಡಿಲ್ದಿರೋದು ಏನಾದರೂ ಒಂದು ಹೇಳು ಅಂಥದ್ದೊಂದು ವಿಚಾರ ಇದರಲ್ಲಿದೆ.
ಹಾಂ ಅಲ್ವಾ? ಹ್ಮ್ ಹ್ಮ್
ಆಮೇಲೆ ಏನೋ ಫಿಲಾಸಫಿ ಹೇಳೋಕ್ಕೆ ಏನೋ ಈಗ ಅದೀಗ ಯಾರಿಗೂ ಪೇಷನ್ಸ್ ಇಲ್ಲ, ಅದನ್ನ ಹೆಂಗೆ ಕೊಡ್ಬೇಕು, ಮಾಡಲೇಬೇಕು ಅಂತಂದರೆ ಅಟ್ the same time ಅದು ಗೊತ್ತಿಲ್ಲದಿರೋ ಥರ ಕಳ್ತನದಿಂದ ಕಮರ್ಷಿಯಲ್ ಇದನ್ನು ಕಮರ್ಷಿಯಲ್ ಆಸ್ಪೆಕ್ಟ್ನ ತೋರಿಸಿ ಅದನ್ನು ಹಾಕಿ ಅದನ್ನ ಅವನ ತಲೆಯಲ್ಲಿ ಇಂಪ್ಯಾಕ್ಟ್ ಬರೋ ಥರ ಮಾಡಿದ್ರೆ ನಾವು ಗೆದ್ದೋ ಅಂತ ಅರ್ಥ.
ಹ್ಮ್
ನಮಗೆ.
ಓಕೆ.
ಈ ಚೌಕಿದಾರಲ್ಲಿ ಏನಂತಂದರೆ, ಮ್ಯಾಟ್ರ್ ಏನಂದರೆ, ಪ್ರತಿಯೊಂದು ಮನೇಲೂ ಒಬ್ಬ chowkidar ಇದ್ದೇ ಇರ್ತಾರೆ, ಪ್ರತಿಯೊಂದು ಮನೇಲಿ ಇರ್ತಾರೆ.
ಹ್ಞೂ
ಅದು ಜನರೇಷನ್ ಟು ಜನರೇಷನ್ ಚೇಂಜ್ ಆಗುತ್ತೆ.
ಹ್ಞೂ
ಈಗ ಅಪ್ಪ chowkidar ಇರ್ತಾನೆ, ಮಗ ನೆಕ್ಸ್ಟ್ ಅಪ್ಪನ ಟೈಮ್ ಮುಗ್ದ ಮಗ ಆಗ್ತಾನೆ. ಆಮೇಲೆ ಒಂದು ಕೆಲವು ಮನೇಲಿ ಹೆಣ್ಮಗು ಕೂಡ chowkidar ಆಗಿರ್ಬೋದು. ಅಂದರೆ ಪ್ರೊಟೆಕ್ಟರ್ ಅಂತ ಒಂದು ಕಾಪಾಡ್ತಕ್ಕಂಥ ಒಂದು ಪರ್ಸ ವ್ಯಕ್ತಿ. ಆಮೇಲೆ ಈಗ ಎಷ್ಟೋ ಕಡೆ ಅಡಲೋಸೆಂಟ್ ಮಕ್ಕಳುಗಳು ಕೂಡ chowkidar ಆಗಿರ್ತಾರೆ. ಅಂದರೆ ಏನೋ ಅಪ್ಪ ಸತ್ತೋಗಿರ್ತಾರೆ, ಅಮ್ಮ ಸತ್ತೋಗಿರ್ತಾರೆ, ಈ ಥರ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಒಂದು, ಎಲ್ಲರ ಮನೇಲೂ ಇದ್ದೇ ಇರ್ತಾರೆ.
ಹ್ಞೂ ಹ್ಞೂ
ಯಾರ ಮನೇಲೂ ಅಪ್ಪ ಇಲ್ದಿರೋ ಮನೆ ಯಾವುದು ಇರೋದಿಲ್ಲ, ಇದ್ದೇ ಇರ್ತವೆ.
ಇಲ್ವೇ ಇಲ್ಲ,
ಒಬ್ಬ ಯಜಮಾನ ಇಲ್ದಿರೋ ಮನೆ ಇರಲ್ವಲ್ಲ, ಆ ಥರ ಎಲ್ಲರಿಗೂ ಕನೆಕ್ಟ್ ಆಗೋವಂಥ ಒಂದು ಕಂಟೆಂಟ್.
ಓಕೆ. ನೀವು ಒಂದು ಕತೆ, ನೀವು ಯಾವಾಗಲೇ ಹೇಳಿದ್ರಿ, ಕತೆ ಬರೆಯುವಾಗ ನಾನು ಕಲಾವಿದರನ್ನ ಅಥವಾ ನಟರನ್ನ ನಟಿಯರನ್ನ ಗಮನದಲ್ಲಿಟ್ಕೊಂಡು ಬರೆಯಲ್ಲ ಅಂತ. ಸೊ ಬರೆದ ಮೇಲೆ ಕಲಾವಿದರು ಒಳಗೆ ಬರ್ತಾರೆ, ಕತೆಯ ಒಳಗಡೆ ಬರ್ತಾರೆ.
ಹೌದು,
ಸೊ ಈಗ pruthvambar ಅಂದರೆ ಲೀಡ್ ಅಂತ ಬಂದಾಗ pruthvambar, dhanya Ramkumar ಕತೆಯ ಒಳಗಡೆ ಬಂದಿದ್ದಾರೆ. ನಿಮ್ಮ ಕತೆಯ ಪ್ರಧಾನ ಎರಡು ಪಾತ್ರಗಳಾಗಿ ನೀವು ನಿಮ್ದೇನು ಕಲ್ಪನೆ ಇರುತ್ತಲ್ಲ, ಆ ಪಾತ್ರವನ್ನು ಫುಲ್ಫಿಲ್ ಮಾಡಿದಾರೆ ನಿಮ್ಗೆ ಅನ್ಸುತ್ತಾ? ಹೇಗೆ ಹೇಗೆ?
ಎವರಿ ಆರ್ಟಿಸ್ಟ್.
ಹ್ಞೂ
ನಾನು ಈ ಸಿನಿಮಾಲಿ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಕಡಿಮೆ ಮಾಡಿದ್ದೀನಿ. ಕೆಲವು ಸಲ ಏನು ಮಾಡ್ತಿದ್ದೆ, ಫ್ರೆಶ್ ಆರ್ಟಿಸ್ಟ್ಗಳನ್ನೇ ಇದು ಮಾಡ್ತಿದ್ದೆ.
ಹ್ಞೂ
ಈ ಸಿನಿಮಾ ಒಂದು ಸ್ವಲ್ಪ ಚೇಂಜ್ ಓವರ್ ಇರಲಿ ಅಂದ್ಬಿಟ್ಟು ನೋ ಅಂದರೆ, ಆಮೇಲೆ ಜೊತೆಗೆ ಈ ಸಾಯಿ ಕುಮಾರ್ ಸರ್ ಮಾಡಿರೋ ಪ್ರಕಾಶ್ ಗೌಡ ಅಂತ ಒಂದು ಪಾತ್ರ ಅವ್ರು ಮಾಡಿರೋದು. ಈ ರೇಷ್ಮೆ ಇಲಾಖೆಯಲ್ಲಿ, ರೇಷ್ಮೆ ಮಾರ್ಕೆಟಲ್ಲಿ ಬೀಟ್ ಇನ್ಸ್ಪೆಕ್ಟರ್ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ.
ಹ್ಞೂ
ಅದೆಲ್ಲ ಸ್ವಲ್ಪ ಸಿನಿಮಾನ ಜಗತ್ತು ನೋಡೇ ಇರಲ್ಲ, ಆ ಥರ ಒಂದು ಕ್ಯಾರೆಕ್ಟರ್ ಇರುತ್ತೆ ಅಂತ. ಅಂದರೆ ಆ ಗೂಡನ್ನು ಬೀಟ್ ಕೂಗ್ತಾರೆ, ಅದು ಅವ್ರ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಕೂಗಿ ರೈತರ ಹತ್ರ ಕೂಗಿ ಅವ್ರಿಗೆ ವಾಪಸ್ಸು ಅವ್ರೇನು ಯಾವ ರೇಟಿಗೆ ಸೇಲ್ ಆಗುತ್ತೆ ಅದರ ದುಡ್ಡು ಕೊಟ್ಟು ಕಳ್ಸೋದು ಅವ್ರ ಕೆಲಸ.
ಹ್ಞೂ ಹ್ಞೂ
ಆ ಪಾತ್ರನ ಸಾಯಿ ಕುಮಾರ್ ಮಾಡ್ತಿದ್ದಾರೆ. ಅವರೊಂದು 500-1000 ಸಿನಿಮಾ ಮಾಡಿರ್ತಾರೆ. ಅವ್ರನ್ನ ಕರ್ಕೊಬಂದು ಅವ್ರು ಮಾಡದೇ ಇರೋಂಥ ಪಾತ್ರ ಮಾಡಿಸೋದಿದೆಯಲ್ಲ, ಅದೇ ಒಂದು ದೊಡ್ಡ ಚಾಲೆಂಜ್, ದೊಡ್ಡ ಚಾಲೆಂಜು.
ಹ್ಞೂ ಹ್ಞೂ
ನಾನು ಪ್ರಯತ್ನ ಮಾಡಿದ್ದೀನಿ. ಹಂಗಂದ್ಬಿಟ್ಟು ನಾನೇನೋ ಮಾಡಿಬಿಟ್ಟೆ ಅಂದ ತಕ್ಷಣ ಹಂಗೆ ಕಾಣ್ಬೇಕು ಆ ಥರ ಎಲ್ಲ ಭ್ರಮೆ ಇಟ್ಕೊಬಾರ್ದು. ಒಂದು ಪ್ರಯತ್ನ ಮಾಡಿದ್ದೀನಿ ಅವ್ರಿಗಾಗಲಿ. ಮತ್ತು dhanya ವರು ಎಲ್ಲರೂ ಅವ್ರನ್ನ ಏನಂದರೆ ಇನ್ಸ್ಟಾಗ್ರಾಮಲ್ಲಿರೋ dhanya ನೋಡಿ ಈ ಟೀಸರ್ ರಿಲೀಸ್ ಆದಮೇಲೆ ಕಂಪೇರ್ ಮಾಡಿ ಮಾತಾಡ್ತಾರೆ. ಸೊ ಪಾತ್ರನ ಅವರು ಚೈತ್ರ ಅನ್ನೋ ಒಂದು ಪಾತ್ರ ಮಾಡ್ತಾರೆ. ಆ ಪಾತ್ರನ ಅವರು ಒಳಗಡೆ ಬಂದಿದ್ದಾರೆ.
ಹ್ಞೂ
ಒಂದು ರೇಷ್ಮೆ ಬೆಳೀತಕ್ಕಂಥ ರೈತರ ಮನೆ ಹೆಣ್ಮಗಳು ಮಾಡಿರ್ತಕ್ಕಂಥ ಪಾತ್ರ. ಆಮೇಲೆ ಒಂದು ಹೆಣ್ಣು ಮನ್ಸು ಮಾಡಿದ್ರೆ ಒಂದು ಗಂಡಸನ್ನ ಯಾವ ಯಾವ ಕಾಲಘಟ್ಟದಲ್ಲ, ಹಳೆ ಕಾಲಘಟ್ಟದಿಂದ ಈ ಕಾಲಘಟ್ಟ ತನಕ ಚೇಂಜ್ ಮಾಡ್ಬೋದು. ಒಂದು ಮನೇನ, ಇಡೀ ಮನೇನ ಅಧ್ವಸ್ತಿಗೆ ತಗೊಂಬೋದು. ಒಂದು ಆ ಥರ ಒಂದು ಗಟ್ಟಿಯಾಗಿರೋ ಹೆಣ್ಮಗಳು ಪಾತ್ರ ಮಾಡಿದರೆ ಅವ್ರಿಗೆ ತುಂಬ ಅನ್ಯೂಸ್ವಲ್ ಅಂತ ಅನ್ಕೋತೀನಿ ಅವ್ರು ಮಾಡಿರೋ ಪಾತ್ರಗಳಲ್ಲಿ.
ಹ್ಞೂ
Same as it is Prithvi sir ಅಷ್ಟೇ, ಅವರು ಸುಮಾರು ಒಂದು 4 ವೇರಿಯೇಷನ್ ಕಾಣಿಸ್ತಾರೆ.
ಇದರಲ್ಲಿ
ವೆಯ್ಟ್ ಹಾಕಿ ವೆಯ್ಟ್ ಇದು ಮಾಡಿ ಆ ನಂಬಿಕೆ ಇದೆಯಲ್ಲ, ಆ ನಂಬಿಕೆಗೆ ನಮಗೆ ಭಯ ಆಗುತ್ತೆ. ಯಾಕಂದರೆ ಒಬ್ಬ ಒಬ್ಬ ಆರ್ಟಿಸ್ಟು ಒಬ್ಬ ಡೈರೆಕ್ಟ್ರ್ ಮೇಲೆ ಇಡೋದು, ಒಂದು ಮಗು ಒಂದು ತಾಯಿ ಮೇಲೆ ಇಡೋದು ನಂಬಿಕೆ. ಆ ನಂಬಿಕೆ ತಾಯಿ ಹೆಂಗೆ ಉಳಿಸ್ಕೋಬೇಕು ಮಗು ನಂಬಿಕೆನ, ಹಾಗೆ ನಾನು ಅವ್ರ ನಂಬಿಕೆ ಉಳಿಸ್ಕೋಬೇಕು ಅನ್ಕೋತೀನಿ.
ಹ್ಞೂ.
ಯಾಕಂದರೆ ಎಲ್ಲರೂ ಅಷ್ಟೇ, ಇನ್ಕ್ಲೂಡಿಂಗ್ ಸಾಯಿ ಕುಮಾರ್ ಸರ್, ಅವರು 50 ವರ್ಷ ಆಗಿದೆ ಅವ್ರ ಸಿನಿಮಾಲಿ ಆ್ಯಕ್ಟ್ ಮಾಡೋಕ್ಕೆ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಬೆರಳೆಣಿಕೆ ಜನ ಅಷ್ಟೇ ಇಂಡಿಯನ್ ಸಿನಿಮಾದಲ್ಲಿ 50 ವರ್ಷ ಆ್ಯಕ್ಟ್ ಮಾಡ್ತಾರೆ.
ಇಂಡಸ್ಟ್ರಿಗೆ ಬಂದೇ 50 ವರ್ಷ ಆಯಿತು. ಸ್ಟಾರ್ಟ್ ಮಾಡಿನೇ 50 ವರ್ಷ ಆಯಿತು.
ನೀವು ಯೋಚನೆ ಮಾಡಿ, ಇವಾಗ ಬರೋ ಜನ್ರೇಷನೆಲ್ಲ ಇವತ್ತು ಆ್ಯಕ್ಟ್ ಮಾಡಿರ್ತಾರೆ, ಒಂದು ಸಿನಿಮಾ 100 ಡೇಸೇ ಹೋಗಿರಲಿ, ನೆಕ್ಸ್ಟ್ ಸಿನಿಮಾ ಮಾಡೋಷ್ಟರೊಳಗೆ ತಟ್ಟಾಡ್ತಾ ಇರ್ತಾರೆ.
ಹೌದು
3 ವರ್ಷ ಆಗುತ್ತೆ ಒಂದು ಪಿಕ್ಚರ್ ಮಾಡೋಕ್ಕೆ, 4 ವರ್ಷ ಆಗುತ್ತೆ.
ಹೌದು ಹೌದು ಹೌದು.
ಈ ಥರ ಇಂಥ ಜನ್ರೇಷನ್ನಲ್ಲೂ ಕೂಡ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಆಮೇಲೆ ಆ ವಯಸ್ಸಿಗೆ ನಾವು ನಿಜವಾಗ್ಲೂ ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅವ್ರ ಪ್ರಿಪ್ರೇಷನ್ ಇದೆಯಲ್ಲ, ನಾನು ಕತೆ ಹೇಳೋಕೆ ಆದಮೇಲೆ ಎಲ್ಲ ಅದು ಫಾರ್ಮ್ಯಾಲಿಟೀಸ್ ಮುಗಿತಿದ್ದಂಗೆ ಬೌಂಡೆಡ್ ಫೈಲ್ ಕೊಡಪ್ಪ ಅಂದರು, ಬೌಂಡೆಡ್ ಫೈಲ್ ಕೊಟ್ಟೆ. ನೀಟಾಗಿ ಎಲ್ಲ ಪ್ರತಿಯೊಂದು ನೋಟ್ ಮಾಡಿ, ನಾನು ವೆರಿ ಶಾರ್ಟ್, ನಾನು ನೀಟಾಗಿ ಹಂಗೆ ಸೆಟ್ಟಲ್ಲಿ ಹೋಗ್ಬಿಟ್ಟು ಕತೆ ಬರೆಯಲ್ಲ, ನಾನು ಫಿಕ್ಸ್ ಆಗಿರ್ತೀನಿ.
ಹ್ಞೂ
ಒಂದನೇ ಶಾರ್ಟ್ ಇದು, ಲಾಸ್ಟ್ನೇ ಶಾರ್ಟ್ ಇದು ಪಿಕ್ಚರ್, ಆಮೇಲೆ ನಾನು ಫ್ಲೋರ್ಗೆ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಕಾಸ್ಟ್ ಆಫ್ ಪ್ರೊಡಕ್ಷನ್ನು ಇವೆಲ್ಲ ನಾವು ಸುಮ್ಮನೆ ನಮ್ಮದೇನೋ ಈಗ ಒಂದು ಸ್ವಲ್ಪ ಏನೋ ಬಂಧ ಎಲ್ಲ ತೋರಿಸ್ತಾ ಹೋದರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ರೈಸ್ ಆಗುತ್ತೆ. ಕಾಸ್ಟ್ ಆಫ್ ಪ್ರೊಡಕ್ಷನ್ ರೈಸ್ ಆಗಿ ದುಡ್ಡು ವಾಪಸ್ ಬಂದಿಲ್ಲ ಅಂದರೆ ನನ್ನಿಂದ ಎಲ್ಲರಿಗೂ ಕೆಟ್ಟ ಹೆಸರು, ಇನ್ಕ್ಲೂಡಿಂಗ್ ಹೀರೋಯಿಂದ ಹಿಡಿದು ಪ್ರೊಡ್ಯೂಸರ್ ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಸೊ ನಾನು ಅದನ್ನು ಪ್ರಿಪೇರ್ ಆಗ್ತೀನಿ, ಬೌಂಡೆಡ್ ಫೈಲ್ ಇರುತ್ತೆ ನನ್ನ ಹತ್ರ, ಅದರಲ್ಲಿ ಪ್ರಿಪೇರ್ ಆಗಿ ಪಾತ್ರದ್ದು ಕ್ಯಾರೆಕ್ಟರೈಸೇಷನ್ ಎಲ್ಲ ರೆಡಿ ಮಾಡಿಕೊಂಡು ಅಪಿಯರೆನ್ಸ್ ವೀಡಿಯೋ ಮಾಡಿ ಕಳಿಸ್ತಾರೆ. ಈ ವಯಸ್ಸಲ್ಲಿ ಅವರು ಎಕ್ಸ್ಟ್ರಾಡಿನರಿ.
ಹ್ಞೂ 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 ಹ್ಞೂ. ಹೌದಾ?
ಈ ಸಿ ಅದನ್ನು ನೋಡಿ ಇವರು ಪೃಥ್ವಿ ಸರ್ ಎದುರುಗೊಟ್ರು, ಅಯ್ಯಯ್ಯೋ ಇವ್ರು ಈ ಥರ ರೆಡಿ ಆಯ್ತು, ಅದು ಚೆನ್ನಾಗಿದೆ ಇಬ್ರು ಪಾತ್ರ ಪ್ಯಾರ್ಲಲ್ ಆಗಿ ಹೋಗುವಂಥದ್ದು.
ಕೂಲ್. ಹ್ಞೂ. ಹಾಂ. ಓಕೆ.
ಇವರು ಅಯ್ಯಯ್ಯೋ ಕಾಂಪಿಟೇಷನ್, ಅಯ್ಯೋ ಅವ್ರು ಹಿಂಗೆ ಇತ್ತಾಗ dhanya ಕಾಂಪಿಟೇಷನ್. ಆಮೇಲೆ ಯಾಕಂತಂದ್ರೆ ಇವ್ರು ಬೆಳೆದದ್ದು, dhanya ಅವ್ರು ಬೆಳೆದಂಥ ಪರಿಸರ ಬೇರೆ, ಈ ಪಾತ್ರಗಳು ಬೇರೆ ಥರ ಇರ್ತವೆ.
ಹೌದು.
ಅವ್ರು ನೋಡೇ ಇರಲ್ಲ ಈ ಥರ ಸ್ಲಮ್ದು ಒಂದೆರಡು ಶಾರ್ಟ್ಗಳೆಲ್ಲ ಇದೆ, ಆ ಒಲೆ ಉರಿ ಆಗ್ತಾ ಅಲ್ಲಿ ಮಾತಾಡಬೇಕು, ಅದು ಕೆಲಸ ಮಾಡ್ತಾ ಮಾತಾಡಬೇಕು, ಆ ಫ್ರಸ್ಟ್ರೇಷನ್ ತೋರಿಸ್ಬೇಕು, ಅದೆಲ್ಲ ಇದೆಯಲ್ಲ, ಅದೆಲ್ಲ ಅವ್ರ ಪ್ರಪಂಚನೇ ನೋಡಿರಲ್ಲ.
ಹ್ಞೂ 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 ಹ್ಞೂ
ಅವ್ರಿಗೆ ಸ್ವಲ್ಪ ಒಂಚೂರು ಬಿಗಿನಿಂಗ್ ಇರಿಸು ಮುರ್ಸು ಆಗಿರುತ್ತೆ ಅಂಥವ್ರಿಗೂ ಟಪಾರ್ ಅಂತ.
ಹ್ಞೂ ಹ್ಞೂ.
ಯಾಕಂತಂದರೆ 90% ಜನ ಸಿನಿಮಾನ ಖುಷಿ ಪಟ್ಕೊಂಬರೋದನ್ನೇ ಗ್ಲಾಮರ್ ಅಂತ. ದಿಢೀರ್ನೆ ಕರ್ಕೊಂಬಂದು ನೀವು ಡಿ ಗ್ಲಾಮರಾಗಿ ಕೂರಿಸ್ತಾ ಇದ್ದಂಗೆ ಅವ್ರು ನಿಮ್ಮ ಮೇಲೆ.
ಅಲ್ವಾ? ಅಲ್ಲ, ಇವತ್ತಿನ ಜನ್ರೇಷನಲ್ಲಿ ಗ್ಲಾಮರ್ ಅನ್ನೋದು ತುಂಬ
ಬಟ್ ಇವಾಗ ಅವರು ಟೀಸರೆಲ್ಲ ನೋಡಾದ್ಮೇಲೆ ಅವ್ರಮ್ಮ ಕಣ್ಣಲ್ಲಿ ನೀರು ತುಂಬಿಟ್ರು, ಅಯ್ಯೋ ನನ್ನ ಮಗಳು ಹಿಂಗೂ ಕಾಣಿಸ್ತಾಳ ಅಂತ.
ಓಕೆ. <laughs>
ಅಂದರೆ ಅವರೊಂದು 70-80 ಪಿಕ್ಚರ್ ಪ್ರೊಡ್ಯೂಸರು, ಅವ್ರಿಗೆ ಹಂಗನ್ಸುತ್ತೆ ಅಂತಂದರೆ ನಮ್ಗೆ ಭಯ ಸ್ಟಾರ್ಟ್ ಆಗುತ್ತೆ, ಅಯ್ಯೋ ನಾವೇನು ಮಾಡ್ಬಿಟ್ಟಿದೀವ ಅಂತ ತಿರ್ಗಿ ನೋಡ್ಬೇಕು, ತಿರ್ಗಾ ಏನಾರು ಅಂಥದ್ದು ಏನಾರು ಮಾಡ್ಬಿಟ್ಟಿದೀವ.
ಹೌದು. <laughs>
ಅವರು ಅವರ ಪಾತ್ರಗಳನ್ನ ಎಲ್ಲರೂ ಅಷ್ಟು ಪ್ರಿಪೇರ್ ಆಗಿ ಮಾಡಿರೋದಕ್ಕೆ ಅದು ಫ್ರೆಶ್ ಆಗಿ ಕಾಣುತ್ತೆ. ನಾವೊಬ್ಬ ಎಕ್ಸಿಕ್ಯೂಟರ್ ಅಷ್ಟೇ, ಡೈರೆಕ್ಟರ್ ಅಂದರೆ ಸೂಪರ್ವೈಸರ್ ಜಾಬ್ ಆ್ಯಸ್ ಯೂಶುವಲ್, ಅದು ನೀಟಾಗಿ ಸೂಪರ್ವೈಸ್ ಮಾಡಿದ್ರೆ ಸಾಕು ನಾವು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ dhanya rajkumar.
ಓಕೆ.
ಸಿನಿಮಾ ಮಾಹಿತಿಗಾಗಿ dailymadhyama ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.